ಹೇಳ್ತಾ ಇದ್ದೀನಿ ಅಂದ್ರೆ ನಾಳೆ ವಿಜಯೇಂದ್ರ ಅವರೇ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಮೈಸೂರಲ್ಲಿ.
ಅಯ್ಯಪ್ಪ ಮಾಡಿ. ಈಗ there are two issues ತಿಳ್ಕೋಬೇಕು ನೀವು. ಒಂದು, ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಕೊಟ್ಟಿದ್ದಾರೆ ಕೆಲವು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಇನ್ನೊಂದು, ನಮ್ಮದನ್ನು ಇಶ್ಯೂ ಮಾಡಬೇಕು, ನನ್ನ ಹೆಂಡ್ತಿದನ್ನು ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ. It is not at all an issue, ಎಲ್ಲ ಲೀಗಲ್ ಆಗಿದೆ. ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. There is no issue at all. ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ? ಕೇಳಿದ್ದೀವೇನ್ರಿ? ನೀವು ನೋಡಿದ್ದೀರಾ ನಮ್ಮ ಅರ್ಜಿನ? ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ? ನೋಡಿಲ್ಲ. ಸುಮ್ಮನೆ ನೀವು ಹೇಳ್ತೀರಿ. ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ. ಸಿ, ಲ್ಯಾಂಡ್ ಲೂಸರ್ ಒಂದು ಕೇಸು, ಒಂದು ಅದು ಬೇರೆ. ಇದು ನಮ್ಮ ಜಮೀನನ್ನು ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಬಿಟ್ಟವ್ರೆ. ಈಗ ನಿನ್ನ ಜಮೀನನ್ನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯ ನೀನು?
ಕೊಡಿ ಕೊಡಿ ಅಂತ ಕೇಳಿ.
ಹಾಂ ಅಲ್ವಾ, ಕ್ಲೈಮ್ ಮಾಡ್ತೀಯಲ್ವಾ?
ಕ್ಲೈಮ್ ಮಾಡಬೇಕು.
ನಿಮ್ಮ ಜಿಮ್ ನಿಮ್ಮ ಜಮೀನು ಕ್ಲೈಮ್ ಟೇಕ್ ಓವರ್ ಮಾಡ್ಕೊಬಿಟ್ರೆ ಏನು ಮಾಡ್ತೀರಿ? ಹಾಂ, ಕ್ಲೈಮ್ ಮಾಡ್ತೀರಿ ಅಲ್ವಾ? ಅದೇ ಆಗಿರೋದು ಇಲ್ಲಿ. ನಮ್ಮ ಜಮೀನು ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು.
ಅವ್ರು ತಪ್ಪು ಒಪ್ಕೊಂಡಿದ್ದಾರೆ.
ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲೀಗಲ್ಲಾಗಿ ತಪ್ಪು ಅಂತ ಮೂಡದವರೇ ಒಪ್ಕೊಂಡಿದ್ದಾರೆ.
ಮೂಡಾದಲ್ಲೇ ಮೀಟಿಂಗಲ್ಲೇ
ಮೂಡಾದಲ್ಲಿ ಮೀಟಿಂಗ್ನಲ್ಲೇ ಒಪ್ಕೊಂಡಿದ್ದಾರೆ. Where is the issue? Where is in issue? ಹೇಳಪ್ಪ ನೀನೇ.
ಮೇಡಮ್ ವಿಚಾರದಲ್ಲಿ ಇಲ್ಲ ಇಲ್ಲ ಮೇಡಮ್ ವಿಚಾರದಲ್ಲಿ ಕಾನೂನಾತ್ಮಕವಾಗಿದೆ.
ಅಲ್ಲಲ್ಲ, ನೀ ನೋ ನೋ ನಾನು I am not asking Vijayendra, because Vijayendra political ಆಗಿ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲಲ್ಲ ಮೇಡಮ್ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ಕಾನೂನಾತ್ಮಕವಾಗಿದೆ ಅನ್ನೋದು ಬಹುತೇಕರು ಅಭಿಪ್ರಾಯ ಪಟ್ಟಿದ್ದಾರೆ.
ಹಾಂ,
ಆದ್ರೆ ಆ ನಂತರದಲ್ಲಿ ಕೆಲವೊಂದಿಷ್ಟು ಇಲ್ಲಿಗಲ್ ನಡೆದಿದ್ದಾವೆ, ಇದನ್ನ ಇಟ್ಕೊಂಡು ಆ ಇಲ್ಲಿಗಲ್ ಮಾಡಿದ್ದಾರೆ.
ಅದಕ್ಕೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ರೀ. ಇಬ್ಬರು
I S
ಎರಡು ಇಬ್ಬರು I A S officer ಕೈಲಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ. ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ದರೆ ಡೆಫಿನೆಟಾಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ. Number one. Number two, ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ, ಅಲ್ಲಿ ನಮ್ಮ ಮನೆ ಮುತ್ತಿಗೆ ಹಾಕಿದ್ರು, ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು.
ಈಗ ಇಲ್ಲಿ ಮೂಡ
ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮಾಡಲಿ ಪಾಪ. ನಾವು ಅದಕ್ಕೆ ಅಸೆಂಬ್ಲಿ ಶುರುವಾಗುತ್ತೆ ಹದಿನೈದನೇ ತಾರೀಕಿನಿಂದ. ಅದು ರೈಸ್ ಆದರೆ ಡೆಫಿನೆಟಾಗಿ ಉತ್ತರ ಕೊಡ್ತೀವಿ ನಾವು ಸರ್ಕಾರಕ್ಕೆ.
ಸರ್, ಕಳೆದ ತಿಂಗಳವರೆಗೂ ಆದೇಶಗಳಾಗಿದೆ ಸರ್.
ಕಳೆದ ತಿಂಗಳವರೆಗೂ ಆದೇಶ ಆಗಿದೆ ಸರ್.
ಸರ್, ಈಗ
ಆ
ಕಳೆದ ತಿಂಗಳವರೆಗೂ ಫಿಫ್ಟಿ ಫಿಫ್ಟಿನಲ್ಲಿ ಬೇರೆ ಬೇರೆ ಆದೇಶಗಳಾಗ್ತಲೇ ಇದೆ ಸರ್.
ಇಲ್ಲಪ್ಪ, ಅದಕ್ಕೆ ಎನ್ಕ್ವೈರಿ ಮಾಡಿರೋದು ಅವೆಲ್ಲನೂ. ಈಗ ಅಮಾನತ್,
ಸರ್ ಜನಪ್ರತಿನಿಧಿ
ಈಗ
ಏ ಒಬ್ಬರು ಮಾತಾಡ್ರಿ, ಅಮಾನತ್ನಲ್ಲಿಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ.
ಇಲ್ಲಿ ಇಲ್ಲಿ
ಇಬ್ಬರು ಎಸ್ ಇಬ್ಬರು I A S ಆಫೀಸರ್ಗಳೇ ತನಿಖೆ ಮಾಡಿಸ್ತಾ ಇದ್ದೀವಿ. ಒಂದು ತಂಡ ರಚನೆ ಮಾಡಿದ್ದೀವಿ. ಅವರು ಏನು ವರದಿ ಕೊಡ್ತಾರೆ, ಆ ವರದಿ ಕಾನೂನು ಬಾಹಿರವಾಗಿದ್ದರೆ, ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದರೆ ನೂರಕ್ಕೆ ನೂರು ಕ್ರಮ ತಗೋತೀವಿ.
ಸರ್ ಜನಪ್ರತಿನಿಧಿಗಳ ಸರ್ ಜನಪ್ರತಿನಿಧಿ ಸರ್ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಒತ್ತಾಯ ಆಗಿದೆ ಸರ್.
ಸರ್ ಇಲ್ಲಿ ಸರ್ ಈಗ ಎಚ್ ಸೋಮಶೇಖರ್ ಹೇಳೋದೇನಂತ ಹೇಳಿದ್ರೆ ಇಲ್ಲಿ ಮೂಡ ಮೀಟಿಂಗ್ ಅಲ್ಲಿ
ಯಾರ್ದು?
ಮುಡಾದಲ್ಲಿ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಬೋರ್ಡ್ ಇದೆ.
ಹಾಂ, ಇಲ್ಲ, ಅದು ಕಾನೂನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ವಿ.
ಅದೇ ಆ ವಿಚಾರವಾಗಿ ಏನು ಸರ್?
ಈಗ ಹಿಂದೆನೇ ಇದು ಚರ್ಚೆ ಆಗಿತ್ತು.
ಹಾ
ಕುಂಟ್ರಾಮಣ್ಣವರು ಮೆಂಬರ್ ಇದ್ರಲ್ಲ, ಅವರು ರಾಮಣ್ಣ ಅಂತ, ಎ ರಾಮಣ್ಣ ಅವರಿದ್ದಾಗ ಚರ್ಚೆ ಆಗಿತ್ತು ಒಂದು ಸಾರಿ, ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಸಿಗಳಿರ್ಬೇಕಾ ಅಂತ. ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ ಕಾನೂನು.
ಅಲ್ಲ, ನೀವೇ ಬಿಗಿ ಮಾಡಬೇಕು ಸರ್,
ಹಾಂ,
ಸರ್, ತಾವು ಬೇಕಾದ್ರೆ ಈಗ ಬಿ ಡಿ ಎ
ನೀವೇ ಬಿಗಿ ಮಾಡ್ಬೇಕು. ನೀವಿದ್ದಾಗಲೇ ಬಿಗಿ ಆಗಬೇಕು, ಇಲ್ಲಾಂದ್ರೆ
ಸರ್
ಮಾದರಿಯಲ್ಲಿ ಬಿ ಡಿ ಎ ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್.
ಬಿಗಿ ಆಗಲ್ಲ, ಇಲ್ಲಾಂದ್ರೆ
ಬಿ ಡಿ ಎ
ಸರ್ ಇಡೀ
ಬಿಗಿ ಆಗಲ್ಲ.
ಮಾದರಿಯಲ್ಲಿ
ಅದಕ್ಕೆ
ಇಡೀ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ,
ಮಾಡಬೇಕು ಸರ್.
ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ. ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರೇ ಹೇಳ್ತಾರೆ, BJP ಅವ್ರ ಒತ್ತಾಯ ಇರೋದು, BJP
ಯಾರು ಯಾರಯ್ಯ ಸಿ ಬಿ I? ಹಾಂ,
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
ಸಿ ಬಿ ಐಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ಹಾಂ, ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು.
ನಿಷ್ಪಕ್ಷಪಾತವಾಗಿ ಆಗ್ಲಿ ಅಂತ ಸರ್.
ನಾನು ಅನೇಕ ಸಿ ಬಿ I ಕೊಟ್ಟಿದ್ದೀವಿ. ಸಿ ಬಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾದ್ರು ಕೊಟ್ಟಿದ್ರ? ಹಾಂ, ಯಾವುದು ಕೇಸ್ ನೋಡಿ ಹೇಳು, ಇವತ್ತು ಬಿ ಜೆ ಪಿ ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು B J P C B I ಕೊಟ್ಟಿದ್ದೀವಿ ಅಂತ ಹೇಳು, ತೋರಿಸು.
ಈ ಸೋಮಶೇಖರ್
ಅಲ್ಲ, ಸೋಮಗಡ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು. ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ಕೊಟ್ಟಿರ್ತಕ್ಕಂಥ ಒಂದು ಕೇ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಹಾಂ, ಈಗ ಸೂದ್ ಇದ್ದಾರೆ director of C B I, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
ನಮ್ಮವರೇ karnataka ದಲ್ಲಿ
ಹಾಂ, karnataka ದಲ್ಲಿ ಡಿ ಜಿ ಆಗಿದ್ದವರಲ್ವ, ಅವರೇ director of C B I. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ಏನಂತೀರು ಗೊತ್ತಾ ಸಿ ಬಿ ಐಗೆ? ಹಾಂ, ಗೊತ್ತಾ ನಿನಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. ಈಗ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ನೀನು ಅದನ್ನ ಅವ್ರು ಹೇಳೋದು ಸಿ ಬಿ ಐ ಕೊಡಿ. ಯಾಕೆ? ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ karnataka ದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.
Thank you. Election? Good luck to all contenders.